ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಇವತ್ತಿನ ಪ್ರಮುಖ ಟಾಪಿಕ್ಗೆ ಬಂದ್ಬಿಡ್ತೀನಿ. ಹೆಚ್ಚಿಗೆ ಟೈಮ್ ವೇಸ್ಟ್ ಮಾಡೋದಿಲ್ಲ, ಯಾಕೆಂದರೆ ಈ ಟಾಪಿಕ್ ಸ್ವಲ್ಪ ಲೆಂತಿ ಇರ್ಬೋದು. ಈ ವಿಡಿಯೋನ ಸ್ಕಿಪ್ ಮಾಡದೆ ಒಂದು ಸಿವಿಲ್ ಕೇಸ್ ಯಾಕೆ ಈ ದಿನಗಳಲ್ಲಿ ಲೇಟ್ ಆಗ್ತಾ ಇದೆ, ಬೇಗ ಯಾಕೆ ಸಿವಿಲ್ ಕೇಸ್ ಮುಗಿಯೋದಿಲ್ಲ, ಯಾವ ಕಾರಣಕ್ಕೆ ಕೇಸ್ ಮುಗಿಯೋದಿಲ್ಲ ಬೇಗ, ಅದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣದ ಮಾಹಿತಿ ಕೊಡ್ತೀನಿ. ನಿರಂತರವಾಗಿ ಸ್ಕಿಪ್ ಮಾಡದೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ಟಾಪಿಕ್ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಒಂದು ಸಿವಿಲ್ ಕೇಸನ್ನು ಹಾಕಬೇಕಾದ್ರೆ ಹಲವಾರು ಹಂತ ಹಂತವಾಗಿ ಒಂದು ಸಿವಿಲ್ ಕೇಸು ಪ್ರೊಸೀಡಿಂಗ್ಸ್ ನಡೀತಾ ಇರುತ್ತೆ ಸ್ನೇಹಿತರೆ. ಡೈರೆಕ್ಟಾಗಿ ಕೇಸ್ ಆಗ್ತಿದ್ದಂಗೆ ಜಡ್ಜ್ಮೆಂಟ್ ಮಾಡೋದಿಲ್ಲ, ಕೇಸ್ ಆಗ್ತಿದ್ದಂಗೆ ಆರ್ಗ್ಯುಮೆಂಟ್ ಮಾಡೋಕ್ಕಾಗೋದಿಲ್ಲ, ಕೇಸ್ ಆಗ್ತಿದ್ದಂಗೆ ನೀವು ಎವಿಡೆನ್ಸ್ ಮಾಡೋಕ್ಕಾಗೋದಿಲ್ಲ. ಒಂದು ಪ್ರತಿಯೊಂದು ಒಂದು ಏನೊಂದು ಮೆ ಏಣಿಯನ್ನು ಹತ್ಕೊಂಡು ಹೋಗ್ಬೇಕಾದ್ರೆ ಮೆಟ್ಲುಗಳು ಹೇಗಿರುತ್ತವೋ ಅದೇ ರೀತಿ ಒಂದು ಕೇಸನ್ನು ನಡೆಸಬೇಕಾದ್ರೆ, ಸಿವಿಲ್ ಕೇಸ್ ಆಗಲಿ ಅಥವಾ ಕ್ರಿಮಿನಲ್ ಕೇಸ್ ಆಗಲಿ, ಒಂದು ಕೇಸನ್ನು ನಡೆಸಬೇಕಾದ್ರೆ ಅದರದ್ದೇ ಆದ ಒಂದು ಸ್ಟೆಪ್ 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 ಇರುತ್ತೆ ಸ್ನೇಹಿತರೆ. ಅದು ಪ್ರಕಾರವಾಗಿ ನೀವು ಒಂದು ಸಿವಿಲ್ ಕೇಸನ್ನು ನಡೆಸಬೇಕಾಗುತ್ತದೆ. ಯಾರೊಬ್ಬ ಒಬ್ಬ ವ್ಯಕ್ತಿ, ನೊಂದ ವ್ಯಕ್ತಿ, ಅನ್ಯಾಯಕ್ಕೆ ಒಳಪಟ್ಟಂಥ ವ್ಯಕ್ತಿ, ಯಾವ ಒಬ್ಬ ವ್ಯಕ್ತಿ ಒಂದು ಸಿವಿಲ್ ಕೇಸನ್ನು ದಾವೆಯನ್ನು ಹೂಡ್ತೀನಿ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ಒಂದು ದಾವೆಯನ್ನು ಹೂಡಬೇಕಾದ್ರೆ ಒಂದು ಪ್ಲೈಂಟ್, ಹಿಂದಿನ ವಿಡಿಯೋದಲ್ಲಿ ಹೇಳಿದಂಗೆ ಒಂದು ಪ್ಲೈಂಟನ್ನು ಒಂದು ರೆಡಿ ಮಾಡಬೇಕಾಗುತ್ತೆ. ಒಬ್ಬ ವಕೀಲರ ಮೂಲಕ ನಿಮಗೆ ಏನು ಸಮಸ್ಯೆ ಇದೆ ಅದನ್ನು ಹೇಳಿದರೆ ಅವರು ಒಂದು ದಾವಾ ಪತ್ರವನ್ನು, ವಾದ ಪತ್ರವನ್ನು, ಒಂದು ಪ್ಲೈಂಟನ್ನು ರೆಡಿ ಮಾಡ್ತಾರೆ ಸ್ನೇಹಿತರೆ. ಪ್ಲೈಂಟ್ ಜೊತೆಯಲ್ಲಿ ನಿಮ್ಮ ಡಾಕ್ಯುಮೆಂಟ್, ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಏನಿದೆ, ಏನೆಲ್ಲ ಒಂದು ಡಾಕ್ಯುಮೆಂಟನ್ನು ಕೊಟ್ಟಿರ್ತೀರಾ ಅದನ್ನೆಲ್ಲ ಸಹ ನ್ಯಾಯಾಲಯಕ್ಕೆ ಸಲ್ಲಿಸ್ತೀರಾ. ನೀವು ಸಲ್ಲಿಸಿದ ನಂತರ ನ್ಯಾಯಾಲಯವು ಒಂದು ಈ ಕೇಸು ಸಮಂಜಸವಾಗಿದೆಯಾ, ಕೇಸ್ ಅಡ್ಮಿಟ್ ಆಗಬೇಕಾ ಬೇಡವಾ ಅಂತೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ಕೇಸ್ ಅಡ್ಮಿಟ್ ಆಗುತ್ತೆ ಸ್ನೇಹಿತರೆ. ಒಂದು ಕೇಸು ಅಡ್ಮಿಟ್ ಆದಮೇಲೆ ಆಗ ಪ್ರಕರಣ ಚಾಲ್ತಿಗೆ ಬಂತು ಅಂತ ಹೇಳ್ಬೋದು. ಆ ಪ್ರಕರಣ ಚಾಲ್ತಿಗೆ ಬಂದ ತಕ್ಷಣ ಮೊದಲನೇ ಸ್ಟೆಪ್ ಏನಂತ ಹೇಳಿದ್ರೆ ಸ್ನೇಹಿತರೆ, ಎದುರು ಪಾರ್ಟಿ ಯಾರಿರ್ತಾರೆ, ಪ್ರತಿವಾದಿ ಯಾರಿರ್ತಾರೆ, ಡಿಫೆಂಡೆಂಟ್ ಯಾರಿರ್ತಾರೆ, ಅವ್ರಿಗೆ ಇಶ್ಯೂ ಸಮನ್ಸ್ ಅಂತ ಮಾಡ್ತಾರೆ ಸ್ನೇಹಿತರೆ. Issue notice to the defendant ಅಂತ ಮಾಡ್ತಾರೆ ಸ್ನೇಹಿತರೆ. ಆ ಡಿಫೆಂಡೆಂಟ್ಗೆ ಇಶ್ಯೂ ನೋಟಿಸ್ ಅಂತ ಮಾಡಿದ್ರೆ ಮಿನಿಮಮ್ ಎರಡರಿಂದ ಮೂರು ತಿಂಗಳಿಂದ ನಾಲ್ಕು ತಿಂಗಳು ಗಂಟನೂ ಒಂದು ಡೇಟು ಸ್ಕಿಪ್ ಆಗಿಬಿಡುತ್ತೆ. ಯಾಕೆಂದರೆ ಆ ಡಿಫೆಂಡೆಂಟ್ಗೆ ಎದುರು ಪಾರ್ಟಿ ಯಾರಿರ್ತಾರೆ ಅವರಿಗೆ ಒಂದು ಸಮನ್ಸು ಹೋಗಿ ರೀಚ್ ಆಗಿ ರಿಟರ್ನ್ ಕೋರ್ಟಿಗೆ ಬರೋ ತನಕ ಮೂರಿಂದ ನಾಲ್ಕು ತಿಂಗಳು ಟೈಮ್ಗಳು ಒಂದು ಕಿಲ್ ಆಗಿಬಿಡುತ್ತೆ ಸ್ನೇಹಿತರೆ. ಅವ ಆ ಒಂದು ಡೇಟ್ಗೆ ಒಂದು ಮೂರು ತಿಂಗಳು ಟೈಮ್ ಹೋಗ್ಬಿಡುತ್ತೆ. ಒಂದು ವೇಳೆ ಆ ದಿನಾಂಕದಂತೂ ಒಂದು ಜಾರಿ ಆಗಲಿಲ್ಲ ಸಮನ್ಸ್ ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಮೂರು ತಿಂಗಳು ಹೋಗುತ್ತೆ. ಆವಾಗಲೂ ಸಮನ್ಸ್ ಜಾರಿ ಆಗಲಿಲ್ಲ, ಆ ವ್ಯಕ್ತಿ ಊರಲ್ಲಿಲ್ಲ, ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಯಾ ಆ ವ್ಯಕ್ತಿ ಸಿಗೋ ತನಕವೇ ಸಹ ಸಮನ್ಸ್ ಇಶ್ಯೂ ಆಗ್ತಾ ಹೋಗುತ್ತೆ. ಏ ಒಂದು ಕೇಸಲ್ಲಿ ಒಂದು ಒಂದರಿಂದ ಹತ್ತು ಜನನೋ ಇಪ್ಪತ್ತು ಜನನೋ ಇರ್ತಾರೆ ಅಂದ್ಕೊಳ್ಳಿ. ಇಪ್ಪತ್ತು ಜನ ಇರ್ತದೆ, ಇಪ್ಪತ್ತು ಜನಕ್ಕೂ ಸಹ ಸಮನ್ಸು ರೀಚ್ ಆಗಿ ವಾಪಸ್ ಬರಬೇಕು ಕೋರ್ಟ್ಗೆ. ಅಲ್ಲಿ ತನಕ ನಿಮ್ಮ ಕೇಸು ಓಪನ್ನೇ ಆಗೋದಿಲ್ಲ, ಸಮನ್ಸ್ ಸ್ಟೇಜಲ್ಲೇ ಇರ್ತದೆ. ಒಂದು ವೇಳೆ ಒಂದು ನಾಲ್ಕು ಸಲ ಐದು ಸಲ ಸಮನ್ಸು ನೀವು ಕಳಿಸಿದ್ದೀರಾ, ಆ ವ್ಯಕ್ತಿ ಸಿಗ್ತಾ ಇಲ್ಲ, ಅಡ್ರೆಸ್ ಖಾಲಿ ಮಾಡ್ಕೊಬಿಟ್ಟಿರ್ತಾನೆ, ಅಥವಾ ಯಾರೋ ಸಮನ್ಸ್ ತಗೊಂಡು ಹೋಗ್ತಾ ಇರಲ್ಲ, ಅವ್ರಿಗೆ ಏನೋ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಸಮನ್ಸ್ ರಿಸೀವ್ ಮಾಡ್ಕೊಳ್ಳದೆ ಅವಾಯ್ಡ್ ಮಾಡ್ತಾ ಇರ್ತಾನೆ. ಅಂಥ ಸಂದರ್ಭದಲ್ಲಿ ನೀವು ಸಬ್ ಸರ್ವಿಸ್ ತೊಗೋಬೇಕಾಗತ್ತೆ. ಸಬ್ ಸರ್ವಿಸ್ ಅಂತ ಹೇಳಿದ್ರೆ ಒಂದು ಅಫೆಕ್ಚರ್ ಮಾಡ್ಬೋದು. ಅಫೆಕ್ಚರ್ ಅಂದರೆ ಒಂದು ಏನು ಅವ್ರ ಮನೆ ಇರುತ್ತೆ, ಆ ಮನೆಗೆ ಮುಂದೆ ಹೋಗ್ಬಿಟ್ಟು ಒಂದು ನೋಟಿಸನ್ನ ಪೇಸ್ಟ್ ಮಾಡ್ಬೋದು. ಈ ಥರ ನ್ಯಾಯಾಲಯದ ಕೇಸ್ ಪೆಂಡಿಂಗ್ ಇದೆ, ಬಂದು ನ್ಯಾಯಾಲಯಕ್ಕೆ ಒಂದು ಉತ್ತರ ಕೊಡಿ, ನಿಮ್ದೇನಿದೆ ತಕರಾರನ್ನ ಸಲ್ಲಿಸಿ ಅಂತ ಹೇಳ್ಬಿಟ್ಟು ಒಂದು ನೋಟಿಸನ್ನು ಒಂದು ಒಂದು ಪೇಸ್ಟನ್ನು ಮಾಡ್ಬೋದು. ಅದೇ ನೋಟಿಸ್ ಕಾಪಿ ಇರುತ್ತೆ, ಅದನ್ನು ಪೇಸ್ಟ್ ಮಾಡ್ಬೋದು. ಅಥವಾ ಒಂದು ಟಾಮ್ ಟಾಮ್ ಹೊಡಿಸ್ಬೋದು. ಒಂದು ಡಂಗೂರ ಬಾರಿಸ್ತಾರೆ ನೋಡಿ, ಹಳೆ ಹಳೆ ಕಾಲದಲ್ಲೆಲ್ಲ ಡಂಗೂರ ಬಾರಿಸ್ಬಿಟ್ಟು ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ ನೋಡಿ, ಇಂಥವ್ರ ವಿರುದ್ಧ ಒಂದು ಕೇಸ್ ಇದೆ, ಬಂದು ಕೋರ್ಟ್ಗೆ ಅಟೆಂಡ್ ಮಾಡಿ ಅಂತ ಒಂದು ಡಂಗೂರ ಬಾರಿಸ್ತಾರೆ ನೋಡಿ. ಆ ಥರ ಒಂದು ಡಂಗೂರನ ಬಾರಿಸುವಂತಹ ಒಂದು ಸಬ್ ಸರ್ವಿಸ್ ಸಹ ಇದೆ. ಒಂದು ವೇಳೆ ಅದು ಬೇಡ ಅಂತೇಳಿದ್ರೆ ನೀವು ಲೋಕಲ್ ನ್ಯೂಸ್ ಪೇಪರ್ಗೂ ಸಹ ಒಂದು ಸರ್ವಿಸನ್ನು ತಗೋಬೋದು. ಲೋಕಲ್ ನ್ಯೂಸ್ ಪೇಪರಲ್ಲಿ ಆರ್ಟಿಕಲಲ್ಲಿ ನೀವು ನಿಮ್ಮ ಕೇಸ್ನ ಡೀಟೇಲ್ಸ್ ಕೊಟ್ಟು, ಇಂಥ ದಿನಾಂಕದಂದು ಇಂಥ ಕೇಸು, ಇಂಥವ್ರ ಮೇಲೆ ಇವರು ಕೇಸ್ ಹಾಕಿದ್ದಾರೆ ಈ ಶೆಡ್ಯೂಲ್ ಪ್ರಾಪರ್ಟಿಗೆ ಸಂಬಂಧಿಸಿದಂತೆ, ಹಾಗಾಗಿ ಈ ಈ ಸ ಇಂಥ ವ್ಯಕ್ತಿ ಈ ಪೇಪರನ್ನು ನೋಡ್ತಾ ಇರೋರು ಹೆಸರು ಹೆಸರು ಮೆನ್ಷನ್ ಮಾಡ್ತಾರೆ, ಯಾರು ಪ್ರತಿವಾದಿಗಳಿರ್ತಾರೆ ಅವ್ರ ಹೆಸರೆಲ್ಲ ಮೆನ್ಷನ್ ಮಾಡಿ ಇವ್ರು ಇವ್ರುಗಳ ವಿರುದ್ಧ ಒಂದು ಕೇಸನ್ನು ಹಾಕಿದ್ದೀನಿ, ಇಂಥ ದಿನಾಂಕದಂದು ಆ ಕೇಸಿಗೆ ಬಂದು ನೀವು ಅಪಿಯರೆನ್ಸ್ ಆಗಬೇಕು. ಒಂದು ವೇಳೆ ಒಂದು ಕೇಸಿಗೆ ಅಪಿಯರ್ ಆಗಿಲ್ಲ ಅಂತ ಹೇಳಿದರೆ ಏಕಪಕ್ಷೀಯವಾಗಿ ಒಂದು ಆರ್ಡರ್ನ ನೀಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಪೇಪರ್ ನೋಟಿಸನ್ನು ತಗೋತಾರೆ ಸ್ನೇಹಿತರೆ. ಇದಿಷ್ಟು ಒಂದು ವೇಳೆ ಸಮನ್ಸ್ ಸರಿಯಾದ ರೀತಿಯಲ್ಲಿ ಸರ್ವಿಸ್ ಆಗಿಲ್ಲ ಅಂತ ಹೇಳಿದ್ರೆ, ಇದಿಷ್ಟು ಪ್ರೋಸೆಸ್ ಆಗಬೇಕು ಅಂತ ಹೇಳಿದ್ರೆ ನಿಮಗೆ ಒಂದರಿಂದ ಒಂದೂವರೆ ವರ್ಷ ಅಲ್ಲೇ ಆಗ್ಬಿಡುತ್ತೆ. ಒಂದರಿಂದ ಒಂದೂವರೆ ವರ್ಷ ಅಲ್ಲೇ ಆಗ್ಬಿಡುತ್ತೆ ಸ್ನೇಹಿತರೆ. ಅದಾದಮೇಲೆ ಏನಾರು ಇನ್ ಕೇಸು ಸಮನ್ಸು ಒಂದು ಡೇಟ್ಗೆ ತಗೋಬಿಟ್ಟ ಅಂತ ಹೇಳಿದ್ರೆ ಆಗ ಕಮೆನ್ಸ್ ಆಗ್ಬಿಡುತ್ತೆ ಕೇಸ್ ಅವಾಲಿನೇ. ಅಥವಾ ಇದೆಲ್ಲ ಪ್ರೊಸೀಜರ್ ಮುಗಿಸೋಗಂಟ ಒಂದೂವರೆ ವರ್ಷ ಅಲ್ಲೇ ಕಿಲ್ಲಾಗೋಯ್ತು. ಅದಾದ ನಂತರ ಆ ವ್ಯಕ್ತಿ ಬರ್ಬೋದು, ಬರ್ದೇನೆ ಎಕ್ಸ್ಪರ್ಟಿ ಆರ್ಡ್ರ್ ತೊಗೋಬೋದು. ಒಂದು ವೇಳೆ ಆ ವ್ಯಕ್ತಿ ಬಂದು ಅವ್ರ ವಕೀಲರ ಮುಖಾಂತರ ಬಂದು ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಹಾಕ್ಬೇಕಾಗತ್ತೆ, ತಕರಾರು ಅರ್ಜಿ. ಆ ಕೇಸ್ ಏನು ಹಾಕಿರ್ತಾರೆ, ನೀವೇನು ಕೇಸ್ ಹಾಕಿರ್ತೀರ ಅದಕ್ಕೆ ಒಂದು ತಕರಾರು ಅರ್ಜಿಯನ್ನು ಸಹ ಸಲ್ಲಿಸಬೇಕಾಗುತ್ತೆ. ಆ ತಕರಾರು ಅರ್ಜಿಯನ್ನು ಸಲ್ಲಿಸೋಕ್ಕೆ ಒಂದು ಕಾಲಾವಕಾಶ ಸಹ ನ್ಯಾಯಾಲಯದಲ್ಲಿ ಯಾರು ಎದುರು ಪಾರ್ಟಿ ಇರ್ತಾರೆ ಅವ್ರಿಗೂ ಕೂಡ ಸ ಕೊಡ್ತಾರೆ. ಏನು ಒಂದು ವಕೀಲರ ಮುಖಾಂತರ ಬಂದು ಒಂದು ವಕಾಲತ್ತನ್ನು ಹಾಕಿಬಿಟ್ಟು ನನಗೆ ತಕರಾರು ಅರ್ಜಿಯನ್ನು ಸಲ್ಲಿಸೋಕ್ಕೆ ಕಾಲಾವಕಾಶ ಬೇಕು ಅಂತ ಹೇಳಿದ್ರೆ ಅಪ್ ಟು ನಿಮಗೆ ನೈಂಟಿ ಡೇಸ್ ತನಕನೂ ಸಹ ಒಂದು ಟೈಮಿಂಗ್ಸ್ ಇರುತ್ತೆ. ಮೂರು ತಿಂಗಳು ಕಾಲ ಸಹ ನಿಮಗೆ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸೋಕ್ಕೆ ಒಂದು ಕಾಲಾವಕಾಶ ಇರುತ್ತೆ. ನಿಮಗೆ ಮೂರು ತಿಂಗಳು ಒಳಗಡೆ ನೀವು ಏನು ತಕರಾರು ಅರ್ಜಿಯನ್ನು ಸಲ್ಲಿಸಬೇಕು ಆ ತಕರಾರು ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ವೇಳೆ ಮೂರು ತಿಂಗಳಲ್ಲಿ ನೀವು ತಕರಾರು ಅರ್ಜಿ ಸಲ್ಲಿಸೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಒಂದು ಅಪ್ಲಿಕೇಶನ್ನ ಮೂವ್ ಮಾಡಿಕೊಂಡು ನನಗೆ ಒಂದು ಸರಿಯಾದ ಸಂದರ್ಭದಲ್ಲಿ ತಕರಾರು ಅರ್ಜಿಯನ್ನು ಸಲ್ಲಿಸೋಕ್ಕಾಗಲಿಲ್ಲ, ನನಗೆ ಇನ್ನೂ ಟೈಮ್ ಬೇಕು ಅಂತ ಹೇಳ್ಬಿಟ್ಟು ಯಾವ ಸಂದರ್ಭದಲ್ಲಿ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸ್ತೀರೋ ಆ ಸಂದರ್ಭಕ್ಕೆ ತಕ್ಕಂತೆ ಒಂದು ಅಪ್ಲಿಕೇಶನ್ ಜೊತೆಯಾಗಿ ನೀವು ತಕರಾರು ಅರ್ಜಿಯನ್ನು ನೀವು ನ್ಯಾಯಾಲಯಕ್ಕೆ ಸಲ್ಲಿಸ್ಬೋದು. ತಕರಾರು ಅರ್ಜಿಯನ್ನು ಸಲ್ಲಿಸೋದು ಬಹಳ ಪ್ರಮುಖವಾದ ಒಂದು ಘಟ್ಟ ಅಂತ ಹೇಳ್ಬೋದು. ಹಾಗಾಗಿ ನ್ಯಾಯಾಲಯವು ಸಹ ಒಂದು ಒಂದು ಕಾಸ್ಟ್ ಇಂಪೋಸ್ ಮಾಡಿ ಅಥವಾ ಪೆನಾಲ್ಟಿ ಇಂಪೋಸ್ ಮಾಡಿ ನಿಮ್ಮ ತಕರಾರು ಅರ್ಜಿಯನ್ನು ಒಂದು ಸ್ವೀಕಾರ ಮಾಡುತ್ತೆ ಸ್ನೇಹಿತರೆ. ಇದಿಷ್ಟು ಪ್ರೋಸೆಸ್ ಆಗೋದಕ್ಕೆ ನೀವೇನು ಕೇಸ್ ಹಾಕಿರ್ತೀರ, ನೋಟಿಸ್ ಹೋಗಿ ವಾಪಸ್ ಬಂದು ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡೋ ತನಕ ಹೆಚ್ಚು ಕಮ್ಮಿ ಎರಡು ವರ್ಷ ಆಗೇ ಹೋಗಿರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಬೇಗ ಆಗ್ಬೋದು, ಒಂದು ವರ್ಷ ಒಂದು ಆರು ತಿಂಗಳು ಮೂರು ತಿಂಗಳಿಗೂ ಆಗ್ಬೋದು ಬೇಗ ಬಂದು ತಕರಾರು ಅರ್ಜಿ ಸಲ್ಲಿಸಿದ್ರೆ. ಇಲ್ಲ ಅಂತ ಹೇಳಿದ್ರೆ ಎರಡು ಎರಡು ಎರಡೂವರೆ ವರ್ಷ ಖಂಡಿತವಾಗ್ಲೂ ಇದರಲ್ಲೇ ಹೋಗ್ಬಿಡುತ್ತೆ. ಯಾಕಂದರೆ ಹೆಚ್ಚು ಹೆಚ್ಚು ಜನ ಡಿಫೆಂಡೆಂಟ್ಸ್ ಇದ್ದಾರೆ, ಎಷ್ಟು ಜನ ಎದುರು ಪಕ್ಷಗಾರರು ಇರ್ತಾರೆ, ಅವರೆಲ್ಲ ಸಮನ್ಸ್ ಎಲ್ಲ ಹೋಗಿ ಬಂದು ಅವರು ಕೋರ್ಟು ಬರೋ ತನಕ ಇಷ್ಟು ಟೈಮಿಂಗ್ಸ್ ಆಗ್ಬಿಟ್ಟಿರುತ್ತೆ. ಅದಾದ ನಂತರ ನೀವು ತಕರಾರು ಅರ್ಜಿ ಸಲ್ಲಿಸಿದ್ರಿ, ನೀವು ವಾದಪತ್ರನೂ ಸಲ್ಲಿಸಿದ್ರಿ, ಇವರು ಅದಕ್ಕೆ ತಕರಾರು ಅರ್ಜಿ ಸಲ್ಲಿಸಿದ್ರಿ. ಅದಾದಮೇಲೆ ಇಶ್ಯೂಸ್ ಫ್ರೇಮ್ ಆಗುತ್ತೆ. ವಿವಾದಾಂಶ ನ್ಯಾಯಾಲಯವು ಒಂದು ಇಶ್ಯೂಸ್ ಫ್ರೇಮ್ ಅಂತ ಮಾಡುತ್ತೆ. ಇಶ್ಯೂಸ್ ಫ್ರೇಮ್ ಅಂದರೆ ಯಾವ ಯಾವ ಒಂದು ವಿವಾದಕ್ಕೆ ಯಾವ ಕಾರಣಗಳು, ಯಾರಿಂದ ಈ ವಿವಾದ ಉಂಟಾಗಿದೆ, ಯಾರು ಅದನ್ನು ಪ್ರೂವ್ ಮಾಡಬೇಕು, ಅದನ್ನು ಇಶ್ಯೂಸ್ ಅಂತ ಕರೀತಾರೆ ಸ್ನೇಹಿತರೆ. ಆ ಇಶ್ಯೂಸ್ ಫ್ರೇಮ್ ಆದಮೇಲೆ ಅದೊಂದು ಡೇಟ್, ಒಂದು ಡೇಟ್ಗೋ ಎರಡು ಡೇಟ್ಗೋ ಇಶ್ಯೂಸ್ ಫ್ರೇಮ್ ಆಗುತ್ತೆ. ಇಶ್ಯೂಸ್ ಫ್ರೇಮ್ ಆದಮೇಲೆ ಎವಿಡೆನ್ಸ್ ಅಂತ ಪೋಸ್ಟ್ ಆಗುತ್ತೆ. ಪ್ಲೈಂಟಿಫ್ ಎವಿಡೆನ್ಸ್, ಯಾರು ವಾದಪತ್ರನ ಸಲ್ಲಿಸಿರ್ತಾರೆ, ಯಾರು ಕೇಸ್ ಹಾಕಿರ್ತಾರೋ ಅವರ ವಿಚಾರಣೆಗೆ ಒಂದು ಟೈಮಿಂಗ್ಸ್ ಅಂತ ಫಿಕ್ಸ್ ಮಾಡ್ತಾರೆ ನ್ಯಾಯಾಲಯ. ಏನೋ ಒಂದು ಡೇಟು, ಇವತ್ತು ಡೇಟ್ ಕೊಟ್ಟಿರ್ಬೋದು, ಇವತ್ತು ನಿಮಗೆ ಎವಿಡೆನ್ಸ್ ಮಾಡೋಕ್ಕಾಗಲಿಲ್ಲ, ಮುಂದಿನ ಡೇಟ್ ತೊಗೋತೀರಾ, ಅವತ್ತು ಮಾಡೋಕ್ಕಾಗಲಿಲ್ಲ, ಮುಂದಿನ ಡೇಟ್ ತೊಗೋತೀರಾ. ಈಗ ಒಂದು ನಾಲ್ಕೈದು ಡೇಟ್ಗಳು ಅಲ್ಲೇ ತೊಗೊಬಿಡ್ಬೋದು ನೀವು ಎವಿಡೆನ್ಸ್ಗೆ ಅಂತಲೇ ಟೈಮಿಂಗ್ಸ್ ತೊಗೋಬೋದು. ಡಾಕ್ಯುಮೆಂಟ್ಸ್ ಸರಿಯಾಗಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು, ಅಥವಾ ಸರಿಯಾದ ಮಾಹಿತಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಒಂದು ಮೂರ್ನಾಲ್ಕು ಡೇಟು ಹೋಗ್ಬಿಡುತ್ತೆ ಸ್ನೇಹಿತರೆ. ಮೂರ್ನಾಲ್ಕು ಡೇಟು ಅಂತ ಹೇಳಿದ್ರೆ ದಿನಾಂಕ ಅಲ್ಲ ಅದು. ಮೂ ಒಂದು ಡೇಟು ಕೊಡ್ತೀನಿ ಅಂದರೆ ಮಿನಿಮಮ್ ಒಂದರಿಂದ ಒಂದೂವರೆ ತಿಂಗಳು ಡೇಟು ನ್ಯಾಯಾಲಯ ಕೊಟ್ಟಿರುತ್ತೆ. ಹಾಗಾಗಿ ಅಲ್ಲೇ ಒಂದು ಆರು ತಿಂಗಳು ಏಳು ತಿಂಗಳು ಹೋಗ್ಬಿಡುತ್ತೆ ಸ್ನೇಹಿತರೆ. ಆ ಎವಿಡೆನ್ಸ್ ಮಾಡಿದೆ ಅಂದ್ಕೊಳ್ಳಿ, ಆ ಪ್ಲೇಂಟಿಫ್ ಎವಿಡೆನ್ಸ್ ಆಗೋಯ್ತು. ಪ್ಲೇಂಟಿಫ್ ಎವಿಡೆನ್ಸ್ ಆದಮೇಲೆ ಅವರನ್ನು ಪಾರ್ಟಿ ಸವಾಲು ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕಾಗಾದ್ರೆ ಯಾರು ಎದುರು ಪಕ್ಷಕಾರ ಇರ್ತಾರೆ, ಡಿಫೆಂಡೆಂಟ್ ಯಾರು ಇರ್ತಾರೆ, ಪ್ರತಿವಾದಿ ಯಾರು ಇರ್ತಾರೋ ಅವರ ವಕೀಲರು ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕಾಗಿರುತ್ತೆ. ಕ್ರಾಸ್ ಎಕ್ಸಾಮಿನೇಷನ್ ಎವಿಡೆನ್ಸ್ ಮಾಡಿದ ದಿನನೇ ಮಾಡಬೇಕಾಗು. ಒಂದು ವೇಳೆ ಮಾಡೋಕ್ಕಾಗಲಿಲ್ಲ, ನ್ಯಾಯಾಲಯದಲ್ಲಿ ಟೈಮ್ ಕೇಳಿದ್ರೆ ಖಂಡಿತವಾಗ್ಲೂ ನ್ಯಾಯಾಲಯ ಟೈಮ್ ಗ್ರ್ಯಾಂಟ್ ಮಾಡುತ್ತೆ. ಯಾಕೆ ಅಂತ ಹೇಳಿದ್ರೆ ಏನೆಲ್ಲ ಅವರು ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ, ಏನು ಅಫಿಡವಿಟ್ ಹಾಕಿರ್ತಾರೆ ಒಂದು ಎವಿಡೆನ್ಸ್ ಹಾಕ್ಬೇಕಾದ್ರೆ, ಆ ಅಫಿಡವಿಟಲ್ಲಿ ಏನೆಲ್ಲ ಒಂದು ಒಳಗೊಂಡಿರುತ್ತೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಎದುರು ಪಕ್ಷಗಾರರ ವಕೀಲರು ಸರಿಯಾಗಿ ಒಂದು ಸ್ಟಡಿ ಮಾಡಿ, ಡಾಕ್ಯುಮೆಂಟ್ ಏನಿದೆ ಅದೆಲ್ಲ ಸ್ಟಡಿ ಮಾಡಿ ನಂತರವೇ ಒಂದು ಕ ಒಂದು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡೋಕ್ಕೂ ಸಹ ಮೂರಿಂದ ನಾಲ್ಕು ಸಲ ಅಥವಾ ಐದು ಸಲ ಬೇಕಾದ್ರೂ ಟೈಮಿಂಗ್ಸು ನ್ಯಾಯಾಲಯದಲ್ಲಿ ಸಿಗುತ್ತೆ ಸ್ನೇಹಿತರೆ. ಇವೆಲ್ಲ ಪ್ರೊಸೀಜರ್ ಎಲ್ಲ ಮಾಡೋಕ್ಕಂತ ನಾಲ್ಕು ವರ್ಷ ಕಳೆದೋಗ್ಬಿಟ್ಟಿರುತ್ತೆ, ಮೂರಿಂದ ನಾಲ್ಕು ವರ್ಷ ಕಳೆದೋಗ್ಬಿಡುತ್ತೆ. ಕೆಲವೊಬ್ಬರು ಬೇಕು ಅಂತಲೇ ಅವಾಯ್ಡ್ ಮಾಡ್ತಾರೆ, ಕೇಸ್ ನಿಧಾನಕ್ಕೆ ನಡೆಸೋಣ ಅಂತ ಹೇಳ್ಬಿಟ್ಟೆ ಒಂದು ಡೇಟ್ಗೆ ಮುಗಿಯುವಂಥದ್ದನ್ನ ನಾಲ್ಕರಿಂದ ಐದು ಡೇಟು ತೊಗೋತಾರೆ. ಒಂದು ವೇಳೆ ಐದು ಡೇಟ್ ಆಗೋಯ್ತು, ನಾಲ್ಕು ಡೇಟ್ ಆಗೋಯ್ತು, ಕ್ರಾಸ್ ಎಕ್ಸಾಮಿನೇಷನ್ ಮಾಡಲೇ ಇಲ್ಲ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ನ್ಯಾಯಾಲಯ ಸ್ಟೇಜನ್ನು ನಿಲ್ ಮಾಡುತ್ತೆ ಸ್ನೇಹಿತರೆ. ಏನು ಎವಿಡೆನ್ಸ್ ಆಗಿರುತ್ತೆ, ಎವಿಡೆನ್ಸ್ ಆದಮೇಲೆ ಕ್ರಾಸು ಮಾಡಿರಲ್ಲ, ಕ್ರಾಸು ಮಾಡಿಲ್ಲದೆ ಸಂದರ್ಭದಲ್ಲಿ ಸ್ಟೇಜು ನಿಲ್ ಮಾಡಿಬಿಟ್ಟು ಡಿಫೆಂಡೆಂಟ್ ಎವಿಡೆನ್ಸ್ಗೆ ಅಂತ ಪೋಸ್ಟ್ ಮಾಡ್ಬೋದು.
ಎದುರು ಪಕ್ಷಗಾರರ ಒಂದು ವಿಚಾರಣೆಗೆ ಪೋಸ್ಟ್ ಮಾಡ್ಬೋದು. ಅಂಥ ಸಂದರ್ಭದಲ್ಲೂ ಸಹ ಒಂದು ಅಪ್ಲಿಕೇಶನ್ ಹಾಕ್ಕೊಂಡು ರೀಕಾಲ್ ಮತ್ತು ರಿಓಪನ್ ಅಪ್ಲಿಕೇಶನ್ ಹಾಕ್ಕೊಂಡು ಮತ್ತೆ ಕ್ರಾಸ್ಗೆ ಏನಿದೆ ಆ ಸ್ಟೇಜ್ಗೆ ಮತ್ತೆ ರಿಓಪನ್ ಮಾಡ್ಕೋಬೋದು ಕೇಸನ್ನು. ಕೇಸನ್ನು ರಿಓಪನ್ ಮಾಡಿಕೊಂಡು ಆವಾಗ ನೀವು ಮತ್ತೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ಬೋದು. ಕ್ರಾಸ್ ಎಕ್ಸಾಮಿನೇಷನ್ ನೀವು ಮಾಡ್ತೀರಾ ಅಂದ್ಕೊಳ್ಳಿ, ಪ್ಲೇಂಟಿಫ್ ಎವಿಡೆನ್ಸ್ನ ಮತ್ತೆ ರೀಕಾಲ್ ಮಾಡಿಕೊಂಡು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತೀರಾ. ಕ್ರಾಸನ್ನು ಒಂದೇ ಡೇಟ್ಗೆ ಮಾಡಬೇಕು ಅನ್ನೋದೇನಿಲ್ಲ, ಒಂದು ಡೇಟ್ಗೆ ಮಾಡೋಕ್ಕಾಗದೇ ಎರಡು ಡೇಟ್ ತೊಗೋಬೋದು, ಇಲ್ಲ ಮೂರು ಡೇಟ್ ತೊಗೋಬೋದು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋಕ್ಕೆ. ಮೂರು ಡೇಟ್ ಆದಮೇಲೆ ಕ್ರಾಸ್ ಫುಲ್ ಆಯಿತು ಅಂತ ಹೇಳ್ಬೋದು. ಕ್ರಾಸ್ ಅವರು ಯಾರು ಎದುರು ಪಕ್ಷಗಾರರು ನಾನು ಕ್ರಾಸ್ ಫುಲ್ ಮಾಡಿದ್ದೀನಿ ಅಂತ ಹೇಳಿದ್ಮೇಲೆ ಇನ್ನೂ ಹೆಚ್ಚುವರಿ ವಿಚಾರಣೆ ಏನಾದ್ರು ಇದ್ದರೆ, ಯಾರು ವಾದಿ ಕೇಸ್ ಹಾಕಿರ್ತಾರಲ್ಲ ಅವರ ಪರವಾಗಿ ಇನ್ನೂ ಏನಾದ್ರು ಹೆಚ್ಚುವರಿಯಾಗಿ ವಿಚಾರಣೆ ಮಾಡಬೇಕಾ, ಯಾರ ಬೇರೆ ವಿಟ್ನೆಸ್ನ ಕರೆಸ್ಬೇಕಾ, ಅದೆಲ್ಲ ಇದ್ದರೆ ಅದಕ್ಕೂ ಸಪ್ರೇಟ್ ಅಪ್ಲಿಕೇಶನ್ ಹಾಕ್ಕೊಂಡು ಬೇರೆ ವಿಟ್ನೆಸ್ನು ಕರೆಸಿ ಅವ್ರನ್ನ ಎಕ್ಸಾಮಿನೇಷನ್ ಮಾಡಿ ಅವ್ರನ್ನೂ ಕ್ರಾಸ್ ಮಾಡೋ ತನಕ ಹೆಚ್ಚು ಕಮ್ಮಿ ಒಂದರಿಂದ ಒಂದೂವರೆ ವರ್ಷ ಬರೀ cross examination, plaintiff cross examination ಎವಿಡೆನ್ಸ್ಗೆ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ತಿಳ್ಕೊಳ್ಳಿ ಸ್ನೇಹಿತರೆ, ಎಷ್ಟು ಟೈಮು ಟೈಮ್ ವಿಳಂಬ ಆಯಿತು ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಒಂದು ಹಂತನ ಬಿಟ್ಟು ಇನ್ನೊಂದು ಹಂತ ಹತ್ತಕ್ಕಾಗಲ್ಲ. ಏಣಿ ಇಲ್ಲಿದೆ ಅಂದ್ಬಿಟ್ಟು ತಕ್ಷಣ ಈ ಕಾಲು ಹಾಕೋಕ್ಕಾಗಲ್ಲ, ಈ ಮಧ್ಯದ ಕಾಲು ಹಾಕ್ಬಿಟ್ಟು ಹತ್ತಬೇಕಾಗತ್ತೆ. ಹಾಗಾಗಿ ಇದು ಮೇಯ್ನಾಗಿ ಇದಾಗ ಈ ಪ್ರೊಸೀಜರ್ ಮುಖಾಂತರನೇ ಹೋಗೋದು. ಒಂದು ವೇಳೆ ಪ್ಲೇಂಟಿಫ್ ಎವಿಡೆನ್ಸ್ ಆಯಿತು, ಕ್ರಾಸು ಆಯಿತು, ನಂತರದಲ್ಲಿ ಏನು ಸ್ಟೇಜ್ ಬರುತ್ತೆ ಅಂದರೆ ಡಿಫೆಂಡೆಂಟ್ ಎವಿಡೆನ್ಸ್, ಎದುರು ಪಕ್ಷಕಾರರ ಪ್ರತಿವಾದಿಯ ವಿಚಾರಣೆ ಆಗಬೇಕು ಸ್ನೇಹಿತರೆ. ಯಾರು ಪ ವಾದಿ ಇರ್ತಾರೆ ಅವ್ರ ವಿಚಾರಣೆ ಆಯಿತು, ಅವ್ರ ಕ್ರಾಸ್ ಎಕ್ಸಾಮಿನೇಷನ್ ಆಯಿತು. ನೆಕ್ಸ್ಟು ಪ್ರತಿವಾದಿದು ಏನಿದೆ ಅವ್ರದ್ದು ಸಹ ವಿಚಾರಣೆ ಆಗಬೇಕು. ಅವರು ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಿ ಅಫಿಡವಿಟನ್ನು ಹಾಕಿ ಅವ್ರದ್ದೇನು ತಕರಾರು ಅರ್ಜಿಯಲ್ಲಿ ಏನು ಸಲ್ಲಿಸಿರ್ತಾರೆ ಅದ್ರ ಪ್ರಕಾರವಾಗಿಯೇ ನೀವು ಒಂದು ಅಫಿಡವಿಟನ್ನು ಸಲ್ಲಿಸಬೇಕು. ಅಫಿಡವಿಟ್ ಸಲ್ಲಿಸಿದ ಮೇಲೆ ನಿಮ್ಮದೇನಾದ್ರು ಒಂದು ಡಾಕ್ಯುಮೆಂಟ್ ಆ ಕೇಸಿಗೆ ಸಂಬಂಧ ಸಂಬಂಧಪಟ್ಟಿದಂತೆ ಏನಾದ್ರು ಒಂದು ಡಾಕ್ಯುಮೆಂಟ್ಸ್ ಇದ್ದರೆ ಅದನ್ನು ಸಹ ನ್ಯಾಯಾಲಯಕ್ಕೆ ಸಲ್ಲಿಸಿ ಅದನ್ನು ಸಹ ಡಾಕ್ಯುಮೆಂಟನ್ನು ಮಾರ್ಕ್ ಮಾಡಿಸ್ಬೇಕಾಗತ್ತೆ, ನಿಶಾನೆಯಾಗಿ ಗುರುತಿಸ್ಬೇಕಾಗತ್ತೆ. ಗುರುತಿಸಿದ ನಂತರ ನಿಮ್ಮನ್ನು ಕ್ರಾಸ್ ಮಾಡೋದಕ್ಕೂ ಸಹ ಅವತ್ತೇ ಮಾಡಬೇಕು, ಮಾಡಲಿಲ್ಲ ಅಂತೇಳಿದ್ರೆ ಮುಂದಿನ ಡೇಟಿಗೆ ಮಾಡ್ಬೋದು, ಆ ಡೇಟಿಗೆ ಮಾಡಿಲ್ಲ ಅದನ್ನೆಷ್ಟು ಡೇಟಿಗೆ ಮಾಡ್ಬೋದು. ಹಾಗಾಗಿ ಇಲ್ಲೂ ಸಹ ನಾಲ್ಕೈದು ಹಿಯರಿಂಗ್ ಡೇಟ್ಗಳು ಮುಗ್ದೋಗಿರ್ತವೆ ಸ್ನೇಹಿತರೆ. ಆವಾಗಲೂ ಮಾಡಲಿಲ್ಲ, ಕ್ರಾಸ್ ನಿಲ್ಲಾಯಿತು, ಆರ್ಗ್ಯುಮೆಂಟ್ ಪೋಸ್ಟ್ ಆಗುತ್ತೆ. ಆರ್ಗ್ಯುಮೆಂಟ್ ಪೋಸ್ಟ್ ಆದಮೇಲೆ ನಾನು ಕ್ರಾಸ್ ಮಾಡಬೇಕು ಅಂತ ರೀಕಾಲ್ ಅಪ್ಲಿಕೇಶನ್ ಹಾಕೋಬೋದು. ಮತ್ತು ಸ್ಟೇಜ್ ಬ್ಯಾಕ್ ಟು ಪೆವಿಲಿಯನ್ ಅನ್ನಂಗೆ ಮತ್ತೆ ರಿಟರ್ನು ಕ್ರಾಸ್ ಎಕ್ಸಾಮಿನೇಷನ್ಗೆ ಬಂದ್ಬಿಡುತ್ತೆ ಸ್ನೇಹಿತರೆ. ಮತ್ತು ಈ ಕ್ರಾಸ್ ಎಲ್ಲ ಮುಗಿದ್ಮೇಲೆ ಪೂರ್ತಿ ಪ್ರಮಾಣದಲ್ಲಿ ಕ್ರಾಸ್ ಒಂದಿನಕ್ಕೂ ಮಾಡ್ಬೋದು, ಅಥವಾ ಎರಡನೇ ದಿನಕ್ಕೂ ಮಾಡ್ಬೋದು, ಅಥವಾ ಮೂರನೇ ದಿನಕ್ಕೂ ಟೈಮ್ ತೊಗೋದು, ಮೂರು ಡೇಟ್ಸ್ಗೂ ತಗೋ ಟೈಮ್ ತೊಗೊಂಡು ಪೂರ್ಣ ಪ್ರಮಾಣದಲ್ಲಿ ಕ್ರಾಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕ್ರಾಸ್ ಆದಮೇಲೆ ಏನಾರ ಪ್ರತಿವಾದಿಯ ಪರವಾಗಿ ಬೇರೆ ಯಾರು ವಿಟ್ನೆಸ್ ಇದ್ದರೆ, ಎವಿಡೆನ್ಸ್ ಇದ್ದರೆ ಅವ್ರನ್ನೂ ಸಹ ಕರೆಸಿ ಕೋರ್ಟ್ಗೆ ಒಂದು ಎವಿಡೆನ್ಸನ್ನು ಕೊಡಬೇಕಾಗತ್ತೆ. ಇದೆಲ್ಲ ಪ್ರೋಸೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಒಂದು ಪ್ಲೈಂಟಿಫ್ ಕ್ರಾಸು, ಡಿಫೆಂಡೆಂಟ್ ಕ್ರಾಸು ಎಲ್ಲ ಮಾಡೋದ್ಕಂಡ ಕ ಸರಿಯಾಗಿ ಕೇಸ್ ನಡೆಸಿದ್ರೆ ಒಂದರಿಂದ ಎರಡು ವರ್ಷದಲ್ಲಿ ಈ ಸ್ಟೇಜ್ ತರ್ಬೋದು. ಒಂದು ವೇಳೆ ಬೇಕು ಅಂತ ಏನಾದ್ರು ಅವಾಯ್ಡ್ ಮಾಡಿಕೊಂಡು ಲಾಂಗ್ ಪ್ರೊಸೀಜರ್ ಆಗಬೇಕು, ಕೇಸು ಬೇಗ ಮುಗಿಸ್ಬೇಕು, ಮುಗಿಸ್ಬಾರ್ದು ಅನ್ನೋದಾದರೆ ಹೆಚ್ಚು ಕಮ್ಮಿ ಇದಿಷ್ಟು ಪ್ರೋಸೆಸ್ ಆಗೋದಕ್ಕೆ ಐದು ವರ್ಷ ತಗೊಬಿಡುತ್ತೆ. ಖಂಡಿತವಾಗ್ಲೂ ನಾಲ್ಕರಿಂದ ಐದು ವರ್ಷ ಇಷ್ಟು ಪ್ರೋಸೆಸ್ ಆಗೋಕ್ಕೆ ತಗೊಬಿಡುತ್ತೆ. ಯಾಕಂದರೆ ಒಂದು ಬಿಟ್ಟು ಒಂದು ಮಾಡೋಕ್ಕಾಗಲ್ಲ, ಒಂದು ಸ್ಟೆಪ್ ಬಿಟ್ಟು ಒಂದು ಸ್ಟೆಪ್ ಹತ್ತಕ್ಕಾಗಲ್ಲ, ಈ ಸ್ಟೆಪ್ ಪ್ರಕಾರನೇ ಮಾಡಬೇಕು. ಇದೆಲ್ಲ ಆಯಿತು, ಪ್ಲೇಂಟಿಫ್ ಎವಿಡೆನ್ಸ್ ಆಯಿತು, ಡಿಫೆಂಡೆಂಟ್ ಎವಿಡೆನ್ಸ್ ಆಯಿತು. Next stage arguments. Arguments ಏನಿದೆ, plaintiff side argument first post ಆಗುತ್ತೆ. ಯಾರು ಕೇಸ್ ಹಾಕಿರ್ತಾರೋ ಅವರ ಏನು ವಾದ ಏನಿರುತ್ತೆ ಆ ವಾದವನ್ನು ಫಸ್ಟು ನ್ಯಾಯಾಲಯ ಆಲ್ ಆಲನೆ ಮಾಡುತ್ತೆ. ಫಸ್ಟು ಅವರ ಆರ್ಗ್ಯುಮೆಂಟ್ಸ್ ಏನಿದೆ ಅದನ್ನು ಕೇಳಿಕೊಂಡು ನಂತರದಲ್ಲಿ ಡಿಫೆಂಡೆಂಟ್ ಆರ್ಗ್ಯುಮೆಂಟ್ಗೆ ಪೋಸ್ಟ್ ಆಗುತ್ತೆ. ಆರ್ಗ್ಯುಮೆಂಟ್ ಸಹ ಅವತ್ತೇ ಮಾಡ್ಬೋದು, ಇನ್ನು ನಾಲ್ಕು ಡೇಟ್ ತಗೊಂಡು ಮಾಡ್ಬೋದು. ಅದು ಏನು ಕೇಸೆಲ್ಲ ನಡ್ಸ್ಕೊಂಡ್ಬಂದಿರ್ತಾರೆ, ಅದು ತಕ್ಕಂಗೆ ಪ್ರಿಪೇರ್ ಆಗಿ ಸರಿಯಾದ ಒಂದು ಆರ್ಗ್ಯುಮೆಂಟ್ಗೆ ರೆಡಿ ಆದಮೇಲೆ ಒಂದು ಆರ್ಗ್ಯುಮೆಂಟನ್ನು ಮಾಡ್ಬೋದು. ಆರ್ಗ್ಯುಮೆಂಟು ರಿಟರ್ನಲ್ಲೂ ಬರಿಬೋದು ಅಥವಾ ಬಾಯಿ ಮಾತಿಂದಲೂ ಸಹ ಒಂದು ವಾದವನ್ನು ಮಂಡಿಸ್ಬೋದು, ಬರವಣಿಗೆಯಲ್ಲೂ ಸಹ ಒಂದು ವಾದವನ್ನು ಮಂಡಿಸ್ಬೋದು. ಅದು ಅವರವರ ಇಚ್ಛೆಗೆ ಬಿಟ್ಟಂಥ ವಿಚಾರ. ಒಂದು ವೇಳೆ ಪ್ಲೇಂಟಿಫ್ ಆರ್ಗ್ಯುಮೆಂಟ್ ಆಯಿತು, ಅದರ ನಂತರ ಡಿಫೆಂಡೆಂಟ್ಸ್ ಆರ್ಗ್ಯುಮೆಂಟ್ ಬರುತ್ತೆ, ಪ್ರತಿವಾದಿಯ ಪರವಾಗಿ ಒಂದು ಆರ್ಗ್ಯುಮೆಂಟನ್ನು ಬರುತ್ತೆ. ಆ ಆರ್ಗ್ಯುಮೆಂಟು ಸಹ ಎರಡರಿಂದ ಮೂರು ಡೇಟ್ ಕಿಲ್ ಆಗುತ್ತೆ. ಏಕೆಂದರೆ ಆವತ್ತಿನ ದಿನನೇ ಮಾಡಲ್ಲ, ಒಂದು ಮೂರ್ನಾಲ್ಕು ಡೇಟ್ ತೊಗೊಂಡೇ ಮಾಡ್ತಾರೆ. ಹಾಗಾಗಿ ಅಲ್ಲೂ ಸಹ ಮೂರ್ನಾಲ್ಕು ಡೇಟು ಕಿಲ್ ಆಗೋಯ್ತು. ಅದಾದಮೇಲೆ ರಿಪ್ಲೈಗೆ ಒಂದು ಡೇಟ್ ಬರುತ್ತೆ. ಪ್ಲೈಂಟಿಫ್ ಅಡ್ವೊಕೇಟ್ ಯಾರು ಇರ್ತಾರೆ, ಯಾರು ಕೇಸ್ ಹಾಕಿರ್ತಾರೋ ಆ ವಕೀಲರಿಗೂ ಸಹ ರಿಪ್ಲೈ ಕೊಡೋಗೂ ಸಹ ಒಂದು ಡೇಟನ್ನು ಕೊಟ್ಟಿರ್ತಾರೆ. ಈ ಡೇಟ್ ಒಂದು ರಿಪ್ಲೈ ಮಾಡಿ, ಏನಾದ್ರು ಇದ್ದರೆ ನಿಮ್ದು ಏನಾದ್ರು ಆರ್ಗ್ಯುಮೆಂಟ್ ಇದ್ದರೆ ರಿಪ್ಲೈ ಮಾಡಿ ಅಂತ ಹೇಳಿ ಒಂದು ಡೇಟನ್ನು ಕೊಡ್ತಾರೆ. ಇದಿಷ್ಟೂ ಕವರ್ ಆಗಬೇಕು. ಮೈನು ಸಮನ್ಸ್ ಇಶ್ಯೂ ಆಗಬೇಕು, ಕೋರ್ಟಿಗೆ ಬರಬೇಕು, ರಿಟರ್ನ್ ಸ್ಟೇಟ್ಮೆಂಟ್ ಆಗಬೇಕು, ಇಶ್ಯೂಸ್ ಆಗಬೇಕು, ಎವಿಡೆನ್ಸ್ ಪ್ಲೇಂಟಿಫ್ ಸೈಡ್ ಆಗಬೇಕು, ಕ್ರಾಸ್ ಆಗಬೇಕು, ಕ್ರಾಸ್ ಆಗಬೇಕು, ಡಿಫೆಂಡೆಂಟ್ ಎವಿಡೆನ್ಸ್ ಆಗಬೇಕು, ಮತ್ತು ಡಿಫೆಂಡೆಂಟ್ ಕ್ರಾಸ್ ಆಗಬೇಕು, plaintiff argument, defendant argument, reply. ಇದಿಷ್ಟು ಸ್ಟೇಜ್ ಆದ ಮೇಲೆ ಜಡ್ಜ್ಮೆಂಟ್ ಅಂತ ಪೋಸ್ಟ್ ಆಗುತ್ತೆ ಸ್ನೇಹಿತರೆ. ಇಷ್ಟು ಸ್ಟೇಜ್ ಆಗೋ ತನಕ ಮಿನಿಮಮ್ ಐದರಿಂದ ಆರು ವರ್ಷ ಮುಗಿದೋಗಿರುತ್ತೆ ಸಿವಿಲ್ ಕೇಸಲ್ಲಿ. ಇನ್ನೂ ಹೆಚ್ಚಿಗೆನೇ ಆಗ್ಬೋದು ಅಥವಾ ಇನ್ನೂ ಕಡಿಮೆನೇ ಆಗ್ಬೋದು. ಇನ್ನೂ ಹೆಚ್ಚಿಗೆ ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಈ ಕೇಸ್ ಇದೆಲ್ಲ ಪ್ರೋಸೆಸ್ ನಡೀತಿರೋ ಮಧ್ಯದಲ್ಲಿ ಯಾವ್ದಾದ್ರು ಒಂದು ಅಪ್ಲಿಕೇಶನ್ನ ಫೈಲ್ ಮಾಡ್ತಾರೆ ಅಂದ್ಕೊಳ್ಳಿ, ಪ್ಲೇಂಟಿಫ್ ಅಥವಾ ಡಿಫೆಂಡೆಂಟು. ಎಕ್ಸಾಂಪಲು, ಒಂದು ಯಾವುದೋ ಒಬ್ಬ ವ್ಯಕ್ತಿನ ಪಕ್ಷಕಾರನ ಬಿಟ್ಬಿಟ್ಟು ಕೇಸ್ ಫೈಲ್ ಮಾಡಿಬಿಡ್ತಾನೆ, ನಂತರದಲ್ಲಿ ಆ್ಯಡ್ ಮಾಡಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಒಂದು ಆ್ಯಡ್ ಮಾಡಬೇಕು ಅಂತ ಏನೋ ಒಂದು ಅರ್ಜಿ ಹಾಕಿದ್ರೆ, ಅರ್ಜಿ ಹಾಕಿದ್ಮೇಲೆ ಎದುರು ಪಕ್ಷಕಾರ ಯಾರು ಇರ್ತಾರೆ ಅವ್ರು ಅಬ್ಜೆಕ್ಷನ್ ಹಾಕಬೇಕು. ಅಬ್ಜೆಕ್ಷನ್ಗೆ ಒಂದು ಡೇಟ್ ತಗೋದಿಲ್ಲ, ಮೂರು ಡೇಟ್ ತಗೋಬೋದು, ನಾಲ್ಕು ಡೇಟ್ ತಗೋಬೋದು. ಆಮೇಲೆ ಅಬ್ಜೆಕ್ಷನ್ ಹಾಕ್ಬೋದು. ಅಬ್ಜೆಕ್ಷನ್ ಹಾಕಿದ್ಮೇಲೆ ಸುಮ್ಮನೆ ಆಗ್ತದ, ಅವ್ರ ಆರ್ಗ್ಯುಮೆಂಟು ಕೇಳಬೇಕು, ಇವ್ರ ಆರ್ಗ್ಯುಮೆಂಟು ಕೇಳಬೇಕು, ಅದಾದಮೇಲೆ ಆರ್ಡರ್ ಪೋಸ್ಟ್ ಆಗುತ್ತೆ. ಇದಿಷ್ಟು ಪ್ರೋಸೆಸ್ ಆಗಬೇಕು ಅವರು ಅಲ್ಲೇ ಒಂದು ಆರು ತಿಂಗಳಿಂದ ಆರು ತಿಂಗಳಿಂದ ಒಂದು ವರ್ಷ ಒಂದು ಅಪ್ಲಿಕೇಶನಲ್ಲೇ ಆಟ ಆಡ್ಬಿಡ್ತಾರೆ. ಒಂದು ಅಪ್ಲಿಕೇಶನ್ ಬಿತ್ತು ಅಂತ ಹೇಳಿದ್ರೆ ಮುಗೀತು, ಆರು ತಿಂಗಳು ಮಿನಿಮಮ್ ಅದು ಅಪ್ಲಿಕೇಶನ್ ಕ್ಲೋಸ್ ಆಗೋಕ್ಕೆ ತಗೋಬಿಡುತ್ತೆ ಸ್ನೇಹಿತರೆ. ಒಂದು ವೇಳೆ ಯಾವುದೋ ಒಬ್ಬ ಒಬ್ಬ ವ್ಯಕ್ತಿ ವಿರುದ್ಧ ಸ್ಟೇ ತಗೋಬೇಕು, ನಿಮ್ಮ ವಿರುದ್ಧ ಅಪೋಸಿಟ್ ವಿರುದ್ಧ ಸ್ಟೇ ತಗೋಬೇಕು ಅಂತ ಅಂದ್ಕೊಳ್ಳಿ, ಸ್ಟೇ ತಗೊಳಕ್ಕೆ ಒಂದು ಅರ್ಜಿ ಹಾಕ್ತೀರಾ ಅಂದ್ಕೊಳ್ಳಿ, ಆ ಅರ್ಜಿನೂ ಅಷ್ಟೇ ಒಂದು ಆರು ತಿಂಗಳಿಂದ ವರ್ಷ ಅದರಲ್ಲೇ ಅರ್ಜಿಲೇ ಕಾಲ ಕಳೆದೋಗುತ್ತೆ ಕೇಸು. ಹಾಗಾಗಿ ಸ್ನೇಹಿತರೆ, ಒಂದು ಸಿವಿಲ್ ಪ್ರಕರಣವನ್ನು ಇತ್ಯರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಬ್ ಇಬ್ ಇಬ್ಬರೂ ಪಕ್ಷಗಾರರಲ್ಲಿ ಒಂದು ಮನಸ್ಥಿತಿ ಇದ್ದು ಬೇಗ ಕೇಸನ್ನು ಕ್ಲೋಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಮಿನಿಮಮ್ ಮೂರರಿಂದ ನಾಲ್ಕು ವರ್ಷದ ಒಳಗಾಗಿ ಒಂದು ಕೇಸನ್ನು ಕ್ಲೋಸ್ ಮಾಡ್ಕೋಬೋದು. ಒಂದು ವೇಳೆ ಕೇಸ್ ಕ್ಲೋಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಇವ್ರಿಗೆ ಆಟ ಆಡಿಸ್ಬೇಕು, ಬೇಗ ಪ್ರೊಸ ಒಂದು ರಿಲೀಫ್ ಕೊಡಬಾರ್ದು ಅಂತಿದ್ರೆ ಅಂಥ ಸಂದರ್ಭದಲ್ಲಿ ಈ ಥರ ಎಲ್ಲ ಪ್ರೋಸೆಸ್ ಏನಿದೆ ಇದೆಲ್ಲ ಪ್ರೋಸೆಸ್ ಮುಗಿಸ್ಕೊ ಬರೋಗಂಟ ಐದರಿಂದ ಆರು ವರ್ಷಗಳ ಕಾಲ ನಾವು ಇನ್ನೂ ಹೆಚ್ಚಿಗೆ ಕಾಲಗಳ ಕಾಲ ನಾವು ಈ ಕೆ ಸಿವಿಲ್ ಕೇಸನ್ನು ಪೆಂಡಿಂಗ್ ಇರೋದನ್ನ ನೋಡ್ಬೋದು. ಯಾಕೆಂದರೆ ಯಾವುದೋ ಒಂದು ಇಂಟ್ರೀಮ್ ಅಪ್ಲಿಕೇಶನ್ ಹಾಕಿರ್ತಾರೆ, ಇಂಟ್ರೀಮ್ ಅಪ್ಲಿಕೇಶನ್ ಡಿಸ್ಮಿಸ್ ಆಗೋಯ್ತು. ಡಿಸ್ಮಿಸ್ ಆದಮೇಲೆ ಏನು ಮಾಡ್ತಾರೆ, ಅದ್ರ ಮೇಲೆ ಒಂದು ಒಂದು ಅಪೀಲ್ ಹಾಕೋತಾರೆ ಸ್ನೇಹಿತರೆ. ಒಂದು ಅಪೀಲ್ ಹಾಕೋದ್ಮೇಲೆ ಒಂದು ಎಮ್ ಎ ಹಾಕೋತಾರೆ, ಮಿಸ್ಸೆಲೇನಿಯಸ್ ಅಪೀಲ್ ಹಾಕೋತಾರೆ. ಮಿಸ್ಸೆಲೇನಿಯಸ್ ಅಪೀಲ್ ಹಾಕೋದ್ಮೇಲೆ ಆ ಅಪ್ ಆ ಅಪೀಲ್ ಹಾಕಿ ಅದ್ರ ಮೇಲೆ ಆದೇಶ ಬಂದು ಆ ಆದೇಶ ಕಾಪಿನ ಲೋಯರ್ ಕೋರ್ಟ್ ತರೋದ್ಗಂಟ ಅದೊಂದು ಆರು ತಿಂಗಳು ಕಿಲ್ಲಾಗಿರುತ್ತೆ. ಹಾಗಾಗಿ ಒಂದು ಒರಿಜಿನಲ್ ಸೂಟು, ಇದು ಒರಿಜಿನಲ್ ಸೂಟ್ ಹೇಳ್ತಾ ಇರೋದು, ಒಂದು ಏನು ಕೇಸ್ ಹಾಕಿರ್ತೀರ ಓ ಎ ಸೂಟ್ ಅಂತಾರೆ ನೋಡಿ, ಆ ಓ ಎ ಸೂಟು ಕ್ಲಿಯರ್ ಆಗೋದಕ್ಕೆ ಇಷ್ಟೆಲ್ಲ ಪ್ರೋಸೆಸ್ ಇರುತ್ತೆ. ಇಷ್ಟೆಲ್ಲ ಪ್ರೋಸೆಸ್ ಆದಮೇಲೆ ಒಂದು ಕೇಸು ಕ್ಲಿಯರ್ ಆಗೋದು. ಅದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಕೇಸು ಕ್ಲಿಯರ್ ಆಗೋದಿಲ್ಲ. ಇದೆಲ್ಲ ಸತ್ಯ ಸ್ನೇಹಿತರೆ. ನಿಮಗೆ ಗಾಬರಿ ಆಗ್ಬೋದು, ಬೇಜಾರಾಗ್ಬೋದು, ಯಾಕೆ ನಮ್ಮ ನ್ಯಾಯಾಲಯದ ವ್ಯವಸ್ಥೆ ಹೀಗಿದೆ ಅಂತ. ಆದರೆ ಇದು ನಮ್ಮ ನ್ಯಾಯಾಲಯ ವ್ಯವಸ್ಥೆ ಇರೋದೇ ಹೇಗೆ, ಈ ಈ ಪ್ರಕಾರವಾಗಿ ಒಂದು ಕೇಸ್ ನಡೀತಿದೆ, ಈ ಪ್ರಕಾರವಾಗಿ ಒಂದು ಕೇಸನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಯಾಕೆಂದರೆ ಪ್ರತಿಯೊಬ್ಬ ಪಕ್ಷಗಾರಿಗೂ ಸಹ ಒಂದು ಅವಕಾಶ ಕೊಡಲೇಬೇಕು. ಕೇಸ್ ಆದ ತಕ್ಷಣ ಜಡ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಪ್ರತಿವಾದಿಯ ಏನು ಅವರ ಆರ್ಗ್ಯುಮೆಂಟ್ಸ್ ಏನಿದೆ, ಅವ್ರ ಎವಿಡೆನ್ಸ್ ಏನಿದೆ, ಅವ್ರ ರಿಟರ್ನ್ ಸ್ಟೇಟ್ಮೆಂಟ್ ಏನಿದೆ, ಅದೆಲ್ಲ ನೋಡಿ ಪರಿಶೀಲನೆ ಮಾಡಿನೇ ಒಂದು ಕೇಸನ್ನು ಹಾಕಬೇಕು. ಇನ್ನೂ ಸಹ ನಾನು ನೋಡಿದ ಮಟ್ಟಿಗೆ ಟೂ ತೌಸಂಡ್ ಟೆನ್ನು ನೈನು ಏಯ್ಟಲ್ಲಿ ಹಾಕಿರೋ ಕೇಸ್ಗಳು ಸಹ ಇನ್ನೂ ಪೆಂಡಿಂಗಲ್ಲಿದ್ದಾವೆ, ಇನ್ನೂ ಚಾಲ್ತಿಯಲ್ಲಿದ್ದಾವೆ. ಕೆಲವು ಹಲವಾರು ಕೋರ್ಟ್ಗಳಲ್ಲಿ ನಾನು ಹೋಗಿ ನೋಡ್ತೀನಲ್ಲ ಸ್ನೇಹಿತರೆ, ಬೇರೆ ಬೇರೆ ಕೇಸಲ್ಲಿ, ಬೇರೆ ಬೇರೆ ನ್ಯಾಯಾಲಯದಲ್ಲೆಲ್ಲ ಕೇಸ್ಗಳು, ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ಡಿಸ್ಟಿಕಲ್ಲೂ ಸಹ ನನ್ನ ಕೇಸ್ಗಳಿದೆ. ಅಲ್ಲೆಲ್ಲ ಹೋಗಿ ನೋಡಿದಾಗ ನೋಡಿದಾಗ ಸ್ನೇಹಿತರೆ, ಸಾ ಎರಡು ಸಾವಿರದ ಆರು ಏಳು ಎಂಟು ಹತ್ತು ಅಲ್ಲಿಂದನೂ ಸಹ ಕೇಸ್ಗಳು ಇನ್ನೂ ಪೆಂಡಿಂಗ್ ಇದೆ. ಅದು ಒರಿಜಿನಲ್ ಸೂಟೇ. ಈ ಒರಿಜಿನಲ್ ಸೂಟ್ ಮುಗಿಸ್ಕೊಂಡು ಅವರು ಎದುರು ಪಾರ್ಟಿ ಅಪೀಲ್ ಹಾಕ್ಕೊಂಡು, ರೆಗ್ಯುಲರ್ ಅಪೀಲ್ ಹಾಕ್ಕೊಂಡು, ರೆಗ್ಯುಲರ್ ಅಪೀಲ್ ಹಾಕ್ಮೇಲೆ ಆರ್ ಎಸ್ ಸಿ ಹಾಕ್ಕೊಂಡು ಹೈಕೋರ್ಟಲ್ಲಿ ಅದೆಲ್ಲ ಕೇಸು ಮುಗಿಸ್ಕೊಂಡು ಬರೋ ಗಂಟ ಹೆಚ್ಚು ಕಮ್ಮಿ ಅರ್ಧ ಆಯಸ್ ನಿಮ್ಮ ಸಿವಿಲ್ ಕೇಸಲ್ಲೇ ಮುಗಿದೋಗಿರುತ್ತೆ ಸ್ನೇಹಿತರೆ. ಇದು ನಮ್ಮ ಪ್ರಸ್ತುತ ಏನು ಕೋರ್ಟ್ ಇದೆ, ಆ ಜು ಅದ್ರ ಜುಡಿಷಿಯಲಿ ಏನಿದೆ, ಸಿವಿಲ್ ಕೋರ್ಟಲ್ಲಿ ಏನು ನಡೀತಾ ಇದೆ, ಇದು ಪ್ರಸ್ ಪ್ರಸ್ತುತವಾಗಿರುವಂತಹ ಒಂದು ಅಂಶ ಅಂತ ಹೇಳ್ಬೋದು ಸ್ನೇಹಿತರೆ. ಇದಕ್ಕೆ ನಮ್ಮ ಹಿರಿಕರು ಹೇಳಿರೋದು ಒಂದು ಗಾದೆನೇ ಇದೆ, ಗೆದ್ದವನ್ ಸೋತ ಸೋತವನ್ ಸತ್ತ ಅಂತ. ಯಾಕೆ ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಒಂದು ಹತ್ತರಿಂದ ಇಪ್ಪತ್ತು ವರ್ಷ ಕೋರ್ಟಲ್ಲೇ ಅಲ್ದು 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 ಆಲ್ಮೋಸ್ಟ್ ಅರ್ಧ ಜೀವನ ಕೋರ್ಟಲ್ಲಿ ಕಲ್ಬಿಟ್ಟಿರ್ತಾರೆ. ಹಾಗಾಗಿ ಯಾರೂ ಸಹ ನ್ಯಾಯಾಲಯಕ್ಕೆ ಬರೋಕ್ಕಿಂತ ಮುಂಚೆ ನೂರು ಸಲ ಯೋಚನೆ ಮಾಡಿ ನ್ಯಾಯಾಲಯಕ್ಕೆ ಬನ್ನಿ. ಯಾಕಂದರೆ ನ್ಯಾಯಾಲಯದಲ್ಲಿ ಪ್ರಕರಣ ತೀರ್ಪು ಬೇಗ ಮುಗಿಯೋದಿಲ್ಲ. ಯಾಕೆ ಮುಗಿಯೋದಿಲ್ಲ ಅಂತೇಳಿದ್ರೆ, ನಾನು ಮೇಲ್ಕಂಡಂಗೆ ಹೇಳಿದೆ, ಹಿಂದೆ ಹೇಳ್ದಂಗೆಲ್ಲ ಅದೆಲ್ಲ ಸ್ಟೇಜ್ ವೈಸು ಕವರ್ ಮಾಡಿಕೊಂಡೇ ಬೇಗ ಮುಗಿಬೋದು. ಅತಿ ಶೀಘ್ರದಲ್ಲಿ ನೀವು ಟ್ರೈ ಮಾಡಿ ಮುಗಿಸ್ತೀನಿ ಅಂತ ಹೇಳಿದ್ರೆ ಮೂರಿಂದ ನಾಲ್ಕು ವರ್ಷ ಅಂತೂ ಬೇಕೇಬೇಕು. ಮೂರಿಂದ ನಾಲ್ಕು ವರ್ಷ ಆದಮೇಲೆ ಸಿವಿಲ್ ಕೇಸ್ ಆಗ ಓ ಎಸ್ ಆಗಿರುತ್ತೆ, ಓ ಎಸ್ ಆದಮೇಲೆ ಆರ್ ಎ ಬರುತ್ತೆ, ರೆಗ್ಯುಲರ್ ಅಪೀಲ್ ಬರುತ್ತೆ, ಅಲ್ಲೊಂದು ಎರಡು ವರ್ಷ ಆಗುತ್ತೆ. ಆರ್ ಎಸ್ ಸಿ ಹಾಕೊಂಡ್ರೆ ಅಲ್ಲೊಂದು ಎರಡು ವರ್ಷ ಆಗುತ್ತೆ. ಹೆಚ್ಚು ಕಮ್ಮಿ ಆರರಿಂದ ಏಳು ವರ್ಷ ಒಂದು ಸಿವಿಲ್ ಕೋರ್ಟು ಇತ್ಯರ್ಥ ಆಗೋದಕ್ಕೆ ಆಗ್ಬೋದು ಸ್ನೇಹಿತರೆ. ಹಾಗಾಗಿ ಒಂದು ಸಿವಿಲ್ ಪ್ರಕರಣ ಇದಿಷ್ಟು ಕಾರಣಗಳಿಗೋಸ್ಕರ ಒಂದು ಸಿವಿಲ್ ಪ್ರಕರಣಗಳು ಲೇಟಾಗಿ ನಡೀತದೆ ಸ್ನೇಹಿತರೆ. ಇದರಲ್ಲಿ ಯಾರು ಅಡ್ವೊಕೇಟ್ ಪ್ರಾಬ್ಲಮ್ ಅಂತ ಹೇಳೋಕ್ಕಾಗಲ್ಲ, ಅಥವಾ ಜಡ್ಜ್ ಪ್ರಾಬ್ಲಮ್ ಅಂತ ಹೇಳೋಕ್ಕಾಗಲ್ಲ, ಅಥವಾ ಕಕ್ಷಿಗಾರರ ಪ್ರಾಬ್ಲಮ್ ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ಪ್ರೊಸೀಜರ್ ಇರೋದೇ ಹೀಗೆ. ಈ ಪ್ರೊಸೀಜರ್ ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಕೇಸನ್ನು ಬೇಗ ಮುಗಿಸೋಕ್ಕಾಗೋದಿಲ್ಲ. ಎಲ್ಲರಿಗೂ ಅವಕಾಶ ಕೊಡೋಕ್ಕೂ ಪ್ರೊಸೀಜರ್ ಫಾಲೋ ಮಾಡಬೇಕು, ಹಂತ ಹಂತ ಹಂತವಾಗಿ ಮೇಲೆ ಬರಬೇಕು, ಅದಾದಮೇಲೆ ಸಹ ಜಡ್ಜ್ಮೆಂಟ್ ಆಗೋದು. ಇದಿಷ್ಟು ಒಂದು ಸಿವಿಲ್ ಪ್ರಕರಣ ಯಾವ ರೀತಿಯಾಗಿ ವಿಳಂಬ ಆಗ್ತಾ ಇದೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿರ್ತೀನಿ. ವಿಡಿಯೋ ಸ್ವಲ್ಪ ಲೆಂತಿ ಆಯಿತು, ಆದಷ್ಟು ಸ್ಕಿಪ್ ಮಾಡದೆ ನೋಡಿ. ಸಂಪೂರ್ಣವಾದ ಒಂದು ಪ್ರೊಸೀಜರ್ ಏನಿದೆ, ಒಂದು ಕೇಸನ್ನು ದಾಖಲು ಮಾಡಿ ಎಂಡ್ ಆಗೋ ತನಕ ಪ್ರೊಸೀಜರ್ ಏನಿದೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ವಿವರಣೆ ತಿಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತೀರಾ Kannada legal awareness YouTube channel. Thank you.